ನೋಡಿ, ಇಲ್ಲಿ ಒಂದು ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡು ಕಡೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಒಂದು ಸ್ಕೇಲ್ ತಗೊಂಡು ನೋಡಿ, ಈ ಥರ ಒಂದು ಸ್ಕೇಲ್ ತಗೊಂಡು ಇಲ್ಲಿಗೆ ಒಂದು ಲೈನ್ ಹಾಕೋತಾ ಇದ್ದೀನಿ ನಾನು. ಈ ಥರ ಒಂದು ಲೈನ್ ಹಾಕೋತಾ ಇದ್ದೀನಿ. ಇಲ್ಲಿ ನಮಗಿದು ಹನ್ನೆರಡು ಕಾಲು ಬಂದಿತ್ತಲ್ವಾ, ಹನ್ನೆರಡು ಕಾಲಿ ಅಂದರೆ ನಮಗಿಲ್ಲಿ ಎಷ್ಟು ಉದ್ದ ಬೇಕೋ ಅಷ್ಟು. ಹನ್ನೆರಡು ಕಾಲು ಅಂತ ಹೇಳಿದ್ರೆ ಇಲ್ಲಿ ಅರ್ಧ ಇಂಚು ಹೊಲಿಗೆಗೆ ಬಿಟ್ಬಿಟ್ಟು ಶೋಲ್ಡರ್ ಹೊಲಿಗೆಗೆ ಹನ್ನೆರಡು ಮುಕ್ಕಾಲು ಆಯಿತು. ಈ ಹನ್ನೆರಡು ಮುಕ್ಕಾಲಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತೀನಿ. ಹನ್ನೆರಡು ಮುಕ್ಕಾಲಿಗೆ ಮಾರ್ಕ್ ಮಾಡಿಕೊಂಡೆ. ಇವಾಗ ನೋಡಿ, ಇಲ್ಲಿಗೊಂದು ಲೈನ್ ಹಾಕ್ತೀನಿ ನಾನು. ಇದು ಕಾಟನ್ ಬಟ್ಟೆ ಆದ್ದರಿಂದ ನಿಮಗೆ ಅಷ್ಟು ತೊಂದರೆ ಆಗಲ್ಲ. ಪಾಲಿಸ್ಟ್ರು ಮತ್ತು ಸಿಲ್ಕ್ ಬಟ್ಟೆ ಅಂಥದ್ದೆಲ್ಲ ಆದರೆ ಹಾಕ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಲೈನಿಂಗ್ ಮೇಲೆ ಹಾಕ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳಿ. ನೋಡಿ, ಈಗ ನಮಗಿದು ಹಿಂಭಾಗದ ಪೀಸ್ ಸಿಕ್ತು. ಇವಾಗ ಮುಂಭಾಗ ನೋಡಿ, ಇದು ಮುಂಭಾಗ. ಈ ಮುಂಭಾಗದ್ದು ಕೂಡ ಅಳತೆ ತಗೋಬೇಕು. ಕೆಲವೊಂದ್ಸರಿ ಏನು ಮಾಡ್ಬಿಡ್ತೀರಾ, ಹೊಸದಾಗಿ ಕಲಿತಾ ಇರೋರು ಗೊತ್ತಾಗೋದಿಲ್ಲ. ಹಿಂದ್ಗಡೆ ಎಷ್ಟು ಇಡ್ತೀವೋ ಅಷ್ಟನ್ನೇ ಇಟ್ಬಿಡ್ತೀವಿ. ಅಷ್ಟಿಟ್ರೆ ಅದು ಸರಿ ಬರಲ್ಲ. ಇಲ್ಲಿ ನೋಡಿ, ಇದು ಅಳತೆ ನೋಡಿದಾಗ ಹಿಂಬ ಹಿಂಭಾಗಕ್ಕಿಂತ ಇಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಒಂದು ಇಂಚು ಜಾಸ್ತಿ ಇರೋದು ನೋಡಿ, ಒಂದು ಇಂಚು ಜಾಸ್ತಿನೇ ಇದೆ ಇಲ್ಲಿ. ಅದು ಹನ್ನೆರಡು ಬಂದಿತ್ತಲ್ವ, ಇದು ನೋಡಿ ಹದಿಮೂರು ಬಂದಿದೆ. ಅದು ಹನ್ನೆರಡು ಕಾಲು ಬಂದಿತ್ತಲ್ವ, ಇದು ನೋಡಿ ಹದಿಮೂರು ಕಾಲಿದೆ. ಹಾಗೆ ಇಲ್ಲಿ ಒಂದು ಇಂಚು ಜಾಸ್ತಿ ಇಡಬೇಕು. ಇವಾಗ ನಾವು ಇವಾಗ ಇಲ್ಲಿ ಎಷ್ಟು ಇಟ್ಟಿವಿ, ಹನ್ನೆರಡು ಹನ್ನೆರಡು ಮುಕ್ಕಾಲು ಇಟ್ಟಿವಿ ಅಲ್ವಾ. ಹನ್ನೆರಡು ಮುಕ್ಕಾಲಿಗೆ ಒಂದು ಇಂಚು ಸೇರಿಸ್ಬೇಕು, ಅಲ್ಲಿಗೆ ಹದಿಮೂರು ಮುಕ್ಕಾಲು. ಹದಿಮೂರು ಮುಕ್ಕಾಲಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಗೆ ಲೈನ್ ಡ್ರಾ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಹದಿಮೂರು ಮುಕ್ಕಾಲಿಗೆ ಒಂದು ಇಂಚು ಜಾಸ್ತಿ, ಆಮೇಲೆ ಅರ್ಧ ಇಂಚು ಹೊಲಿಗೆಗೆ ಸೇರಿಸ್ಬಿಟ್ಟು ಹದಿನಾಲ್ಕು ಕಾಲಿಗೆ ಲೈನ್ ಹಾಕೋತಾ ಇದ್ದೀನಿ. ಆಯ್ತಲ್ವಾ? ಇವಾಗ ನೋಡಿ, ಹಿಂದ್ ಹಿಂಭಾಗದ ಉದ್ದ ಮುಂಭಾಗದ ಉದ್ದ ಸಿಕ್ತು, ಅಗಲ ಮತ್ತು ಉದ್ದದ ಪೀಸ್ ಸಿಕ್ತು ನಮಗೆ. ಇವಾಗ ನಾವು ಏನು ಮಾಡೋಣ, ಇದನ್ನ ಕಟ್ ಮಾಡ್ಕೊಂಡು ತಕ್ಕೊಬಿಡೋಣ. ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ವ, ಹಾಗಾಗಿ ಇದನ್ನ ಕಟ್ ಮಾಡಿ ತಕ್ಕೊಬಿಡೋಣ. ನಾನು ಹೊಸದಾಗಿ ಕಲಿತಿರೋರಿಗೋಸ್ಕರ ಪೂರ್ತಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದನ್ನು ಗಮನ ಇಟ್ಟು ನೋಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ಪದೇ ಪದೇ ರೀಪ್ಲೇ ಮಾಡಿಕೊಂಡು ನೋಡಿ, ಅರ್ಥ ಆಗುತ್ತೆ. ಹೊಸದಾಗಿ ಕಲಿತಾ ಇರತಕ್ಕಂಥವ್ರಿಗೆ ಈಸಿ ಆಗುತ್ತೆ. ನೋಡಿ, ಇದು ಮುಂಭಾಗ, ಇದು ಹಿಂಭಾಗ. ನಾನು ತುಂಬ ಈಸಿ ಮೆಥಡಲ್ಲೇ ಹೇಳ್ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಈ ನೆಕ್ ವಿಡ್ತ್ ಏನಿದೆ ಅಲ್ವಾ, ಇದನ್ನ ನೋಡ್ಕೋಬೇಕು. ನೋಡಿ, ಈ ಥರ ಇಟ್ಕೊಂಡ್ಬಿಟ್ಟು ನೋಡಿ, ಇದನ್ನ ನೋಡ್ಕೋಬೇಕು ನಾವು, ಇದು ಎಷ್ಟು ಅಗಲ ಇದೆ ಅಂತ ಹೇಳಿ ನೋಡ್ಕೋಬೇಕು.
ನೋಡಿ, ಇಲ್ಲಿ ಈ ಪಾಯಿಂಟಿಗೆ ಇಟ್ಕೊಂಡು ನೋಡಿದಾಗ ಇದು ನಾಲ್ಕೂವರೆ ಇದೆ. ನಾಲ್ಕೂವರೆಯಲ್ಲಿ ಅರ್ಧ ಮಾಡಿದ್ರೆ ನಮಗಿಲ್ಲಿ ಎರಡು ಕಾಲು ಸಿಗತ್ತೆ. ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ ಅಲ್ವಾ, ಇಲ್ಲಿಂದ ಇಟ್ಕೋತಾ ಇದ್ದೀವಿ ಎರಡು ಕಾಲು. ಆಮೇಲೆ ಇದು ಮುಂದ್ಗಡೆ ಡೀಪು, ಮುಂದ್ಗಡೆ ಡೀಪ್ ನೋಡಿ ಐದು, ಇಲ್ಲಿಂದ ಈ ಪಾಯಿಂಟಿಗೆ ನೋಡ್ಕೋಬೇಕು. ಈ ಥರ ಐದೂವರೆ ನೋಡ್ಕೋಬೇಕು. ಐದೂವರೆ ಬಂದಿದೆ ಅದು. ಐದೂವರೆಗೆ ಐದೂವರೆನೇ ಇಡೋಣ. ಐದೂವರೆ ಇಟ್ವಿ. ಇವಾಗ ಇದನ್ನು ಹೀಗೆ ಲೈನ್ ಡ್ರಾ ಮಾಡ್ಕೋತೀನಿ. ಸ್ಕೇಲಲ್ಲೇ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಲೈನ್ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಆಮೇಲೆ ಇದು ನೆಕ್ ವಿಡ್ತು ನೋಡಿ, ನೋಡಿ ಇಲ್ಲಿ ಐದು ಬರ್ತಾ ಇದೆ. ನಾವು ಅದಕ್ಕೆ ಇಲ್ಲೊಂದು ಸ್ವಲ್ಪ ಎರಡು ಕಾಲಿಗೆ ಇಲ್ಲಿ ಒಳಗಡೆ ಇಟ್ಕೊಂಡು ಲೈನು ಈ ಥರ ರೌಂಡಾಗಿ ಒಂದೆರಡು ಸರಿ ನೀವು ಹಾಕ್ಲಿಕ್ಕೆ ಟ್ರೈ ಮಾಡಿದ್ರೆ ನೀಟಾಗಿ ರೌಂಡ್ ಬರುತ್ತೆ ನಿಮಗಿಲ್ಲ. ಅಂದರೆ ಕರು ಸ್ಕೇಲ್ ಸಿಗತ್ತಲ್ವ, ಆ ಸ್ಕೇಲಲ್ಲಿ ಕೂಡ ಹಾಕೋಬೋದು. ನಾನು ಹೀಗೆ ಕೈಯಲ್ಲೇ ಹಾಕ ತೋರಿಸ್ತಿದ್ದೀನಿ. ಆಮೇಲೆ ಇಲ್ಲಿ ಶೋಲ್ಡರ್ ನೋಡ್ಕೋಬೇಕು. ನೋಡಿ ಇಲ್ಲಿ ಎರಡು ಕಾಲಿದೆ, ನಾನು ಅರ್ಧ ಇಂಚ್ ಸೇರಿಸ್ಬಿಟ್ಟು ಎರಡು ಮುಕ್ಕಾಲು ಇಡ್ತಾ ಇದ್ದೀನಿ. ಆಮೇಲೆ ಇದು
Lothar, Lo.
ಏನಾಯಿತು ಇವಾಗ ನೋಡಿ ಈ ಕಂಕ್ಳನ್ನ ನೋಡ್ಕೊಳ್ಳೋಣ. ಇಲ್ಲಿ ತೋಳಿಗೆ ನಾವು ನೋಡಿ ಇದು ಇಲ್ಲಿ ಈ ಏರಿಗೆ ನೋಡ್ಕೋಬೇಕು. ಕಾಣ್ತಾ ಇದೆ ಅಲ್ವಾ ನಿಮಗೆ? ನೋಡಿ ಇಲ್ಲಿ ಹೊಲಿಗೆ ಬಂದಿದೆ ಅಲ್ವಾ ಇಲ್ಲಿಗೆ. ಇದು ನಾಲ್ಕೂವರೆ ಇದೆ. ಈಗ ನಾವು ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆನೇ ಇಡೋಣ. ಈ ನಾಲ್ಕೂವರೆ ಇಟ್ಬಿಟ್ಟು ನೋಡಿ ಸ್ಕೇಲಲ್ಲಿ ಲೈನ್ ಡ್ರಾ ಮಾಡ್ಕೋತಾ ಇದ್ದೀನಿ ನಾನು. ಇಲ್ಲಿಂದ ನಾವು ಒಂದು ಇಂಚಿಗೆ ನೋಡಿ ಈ ಪಾಯಿಂಟ್ ಇದೆ ಅಲ್ವಾ, ಇಲ್ಲಿಂದ ಇಲ್ಲಿ ಒಂದು ಇಂಚ್ ಪಾಯಿಂಟ್ ಮಾಡಿಕೊಂಡು ಈ ಥರ ರೌಂಡ್ ಶೇಪ್ ಕೊಡಬೇಕು. ಇದಕ್ಕೆ ರೌಂಡ್ ಶೇಪ್ ಕೊಟ್ಟಾಯಿತು. ಇವಾಗ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೋಬೇಕು. ನೋಡಿ ಇಲ್ಲಿದೆ ಅಲ್ವಾ, ನಿಮಗೆ ಒಂದು ಸ್ವಲ್ಪ ಟೈಲರಿಂಗ್ ಟಚ್ ಇದ್ದರೆ ಈ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಬ್ಲೌಸು ಅಲ್ಪ ಸ್ವಲ್ಪ ಬರುತ್ತೆ ಅನ್ನೋಂಗಿದ್ರೆ ಪರ್ಫೆಕ್ಟ್ ಕಲೀಲಿಕ್ಕೆ ಇದು ಈಸಿ ಆಗುತ್ತೆ. ನೋಡಿ ಇದು ಮೂರು ಇಂಚ್ ಇದೆ ಇಲ್ಲಿಂದ ಇಲ್ಲಿಗೆ. ಈ ಮೂರಿದ್ದಾಗ ನಾವು ಇಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ನೋಡಿ ಈ ಸೈಡಲ್ಲಿ ಕಡಿಮೆ ಇರುತ್ತೆ, ಎರಡು ಇಂಚಿದೆ, ಎರಡು ಕಾಲಿದೆ. ನಾವು ಈಗ ಇಲ್ಲಿ ಎರಡು ಮುಕ್ಕಾಲು ನೋಡಿ, ಈ ಥರ ನಾನು ಸ್ವಲ್ಪ ಲೈನ್ ಡ್ರಾ ಮಾಡ್ಕೋತೀನಿ, ಈ ಥರ ಇದು ಮೂರು ಇಂಚಷ್ಟು. ಆಮೇಲೆ ಇಲ್ಲಿ ಕೈಯಿಂದಲೇ ನಾವು ನೋಡಿ ಈ ಥರ ಡ್ರಾ ಮಾಡ್ತೀವಿ. ಇವಾಗ ಟ್ರಕ್ಸಿಗೆ ನೋಡಿ, ಇಲ್ಲಿ ಒಂದು ಇಲ್ಲಿಂದ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು, ಒಂದೂವರೆ ಇಂಚು, ಮತ್ತು ಇಲ್ಲಿಂದ ಇಲ್ಲಿಗೆ ಎರಡೂವರೆ. ಇವಾಗ ಇಲ್ಲಿನ ವಿ ಶೇಪ್ ಹಾಕೋತೀನಿ. ಮತ್ತು ಇಲ್ಲೂ ಕೂಡ, ಮತ್ತು ಇಲ್ಲೂ ಕೂಡ, ಮತ್ತು ಇಲ್ಲಿ ಕಂಕಳಿಗೆ ನಾಲ್ಕು ಟ್ರಕ್ಸ್ ಬರಬೇಕು ಒಟ್ಟು. ಇಲ್ಲಿ ನಾವು ಇದು ಕಟ್ ಮಾಡೋ ಅಂಥದ್ದು ಏನಿರಲ್ಲ, ಇಲ್ಲಿ ಹಾಗೆ ಹಿಡಿದು ಟ್ರಕ್ಸ್ ಹೊಲಿಗೆ ಹಾಕೋದಿರತ್ತೆ. ಇವಾಗ ನೋಡಿ, ಈ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು.